ನಾವು ಭಾರತೀಯ ಜನತಾ ಪಾರ್ಟಿನ ನಿಶ್ಚಯವಾಗಿ ಸೋಲಿಸ್ತೀವಿ. ಸರ್ಕಾರ ಮಾಡುವಷ್ಟು ಸಂಖ್ಯೆ ನಮಗೆ ಸಿಗುತ್ತೆ.
ಸರ್, ಇಂಡಿಯಾ ಅಲಯನ್ಸು ಚುನಾವಣೆಗಿಂತ ಮುಂಚೆ ಪ- ಭರ್ಪೂರವಾಗಿ ಮೀಟಿ ಸಭೆಗಳನ್ನು ಮಾಡಿ ನಾವು ಒಕ್ಕಟ್ಟಾಗಿ ಚುನಾವಣೆ ಎದುರಿಸ್ತೀವಿ ಅಂತಂತಂದ್ರು. ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಸ್ಥಿತಿ ಭಿನ್ನ ಸ್ಥಿತಿ ಅದೇ. ಆದರೆ ಚುನಾವಣೆ ಫಲಿತಾಂಶ ಆದ ತಕ್ಷಣ ಇನ್ನು ಮತ್ತೆ ನೀವು ಒಗ್ಗುಟ್ತೀರಾ ಅನ್ನೋದು ಯಾರು ವಿಶ್ವಾಸ ಅದೇ? ಯಾರು ಗ್ಯಾರಂಟಿ ಕೊಡ್ತಾರೆ ಸರ್ ಇದಕ್ಕೆ?
ಈಗ ಅದಕ್ಕೆ ಸಂಪೂರ್ಣವಾದ ಗ್ಯಾರಂಟಿ ನಮ್ಮಲ್ಲಿದೆ. ಚುನಾವಣೆ ಆದ ನಂತರ ದೇಶದಲ್ಲಿ ಆಗಿರ್ತಕ್ಕಂಥ ಅನಾಹುತಗಳನ್ನು ಸರಿ ಮಾಡಬೇಕಾದ್ರೆ ಎಲ್ಲರೂ ಸಹ ಒಟ್ಟಿಗೆ ಬರಬೇಕು. ಈ ಇಂಡಿಯಾ ಅಲಯನ್ಸ್ ಛಿದ್ರ ಛಿದ್ರ ಆಗಬೇಕಂದ್ರೆ ಮೂಲ ಕಾರಣ ಭಾರತೀಯ ಜನತಾ ಪಾರ್ಟಿಯ ಮಂಚೂಣಿ ಘಟಕಗಳಾಗಿರ್ತಕ್ಕಂಥ E D, C B I, I T ಅದನ್ನು ಉಪಯೋಗಿಸಿ ಭಯ ಬೀಳಿಸಿ ಆದಷ್ಟು ಜನಗಳಿಗೆ ಬ ಇಂಡಿಯಾ ಅಲಯನ್ಸ್ ಹೊರಗಡೆ ಬರೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇನ್ನು ಮುಂದೆ ಅದು ನಡೆಯೋದಿಲ್ಲ. ಅದಲ್ಲದೆ ಜನಸಾಮಾನ್ಯರಿಗಂತೂ ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ, ಎಲೆಕ್ಟ್ರಲ್ ಬಾಂಡ್ಸ್ ಬಂದ ನಂತರ ಏಳು ಸಾವಿರ ಕೋಟಿ ರೂಪಾಯಿಯ ಭ್ರಷ್ಟಾಚಾರ ನಡೆದಿರ್ತಕ್ಕಂಥದ್ದು ನಾವು ಹೇಳಿರ್ತಕ್ಕಂಥದ್ದಲ್ಲ, ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ. ಎಸ್ ಬಿ ಐ ಅದರ ದಾಖಲೆಗಳನ್ನು ಕೊಟ್ಟಿದೆ. ಭ್ರಷ್ಟಾಚಾರದಲ್ಲಿ ಸಂಪೂರ್ಣವಾಗಿ ಮುಳುಗಿರ್ತಕ್ಕಂಥವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಎಲ್ಲರೂ ಸಹ ಒಟ್ಟಿಗೆ ಬರ್ತೀವಿ.
ಸರ್, ಮುಖ್ಯಮಂತ್ರಿ ಬದಲಾವಣೆ ಆಗತ್ತೆ ಅಂತೇಳಿ ಬಿಜೆಪಿ ಅವ್ರು ಹೇಳ್ತಾ ಇದ್ದಾರೆ ಆಫ್ಟರ್ ಎಲೆಕ್ಷನ್.
ಸರ್
ಬಿಜೆಪಿಯವರು ಯಾವಾಗಲೂ ಸಹ ತಿರುಕನ ಕನಸು ಕಾಣ್ತಾ ಇರ್ತಾರೆ. ಒಂದ್ ಕಡೆ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತಾರೆ, ಮತ್ತೊಂದ್ ಕಡೆ ಸರ್ಕಾರಗಳು ಬದಲು ಮಾಡ್ತಾರೆ. ಯಾಕಂದ್ರೆ E D, C B I, I T ಇಟ್ಕೊಂಡು ಭಯ ಬೀಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದೆಲ್ಲ ನಡೀದೇ ಇರೋ ಕೆಲಸ.
ಇಲ್ಲ, ಹಾಗಾದ್ರೆ ಡಿ ಕೆ ಶಿವಕುಮಾರ್ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗ್ತಾರಾ ಇಲ್ವಾ? ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರು ಆಫ್ಟರ್ ಎಲೆಕ್ಷನ್ ಆದ್ಮೇಲೆ ಮುಖ್ಯಮಂತ್ರಿ ಆಗ್ತಾರಾ ಅಥವಾ ಇಲ್ವಾ ಅಂದೆ.
ಏನಂದ್ರೆ ಈಗ ನಾವು ಪ್ರಮುಖವಾದ ವಿಚಾರ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಸ್ಥಾನದಿಂದ ಇಳಿಸ್ಬೇಕು. ಅದಾದ್ಮೇಲೆ ನೋಡೋಣ ಯಾರು ಏನಾಗ್ತಾರೆ ಅಂತ.
ಆ, ತಮ್ಮ ಬೈಕ್ ಏನೈತೆ ಆಲ್ರೆಡಿ ತಾವೊಂದೆರಡು ಇದರಲ್ಲಿ ಬೇಡಿಕೆಯಲ್ಲಿ ಮಾತನಾಡಿದ್ರು ಆ ತರಾಗಿ.
ನಾನು ನಂದು ಬೈಕ್ ವೈಯಕ್ತಿಕ ವೈಯಕ್ತಿಕ ರಾಜಕೀಯ ರಾಜ್ಯದ ರಾಜಕೀಯದ ಬಗ್ಗೆ ಈ ಚುನಾವಣೆ ಅಲ್ಲ. ರಾಜ್ಯದ ರಾಜಕೀಯದ ಬಗ್ಗೆ ಅದನ್ನೆಲ್ಲ ನೀವು ಒಂದು ಸ್ಟೋರಲ್ಲಿ ಇಟ್ಕೊಂಡಿರಿ, ಪೆನ್ ಡ್ರೈವಲ್ಲಿ ಹಾಕಿ ಇಟ್ಕೊಂಡಿರಿ. ಚುನಾವಣೆ ಆದ್ಮೇಲೆ ಬರ್ತೀನಿ, ಅದಕ್ಕೆಲ್ಲ ಉತ್ತರ ಕೊಡ್ತೀನಿ.
ಸರ್, ಇವಾಗ ಕಾ ರಾಜ್ಯ ಕಾಂಗ್ರೆಸ್ ಪಕ್ಷ ತಮ್ಮನ್ನ ನಿರ್ಲಕ್ಷ್ಯ ಮಾಡ್ತಾ ಇದೆ ಅನ್ನೋದು ಕೆಲವೊಂದು ಸಮಯದಲ್ಲಿ ತಾವೇ ಬಹಿರಂಗವಾಗಿ ತಮ್ಮ ಅಸಮಾಧಾನ ವ್ಯಕ್ತಪಡಿಸಿ ತಮ್ಮನ್ನ ನಿರ್ಲಕ್ಷ್ಯ ಮಾಡ್ತಾ ಇದೆ ಅಂತ ಅನ್ನೋದೊಂದು ತಾವೇ ಬಹಿರಂಗವಾಗಿ ತಾವು ಪ ಇದನ್ನ ಮಾಡಿದ್ರಿ, ಹೇಳಿದ್ರಿ.
ಏನಂದ್ರೆ ಏನಂದ್ರೆ
ಈಗ ಚುನಾವಣೆ ಪ್ರಚಾರದ ಚುನಾವಣೆ ಸಂದರ್ಭದಲ್ಲಿ ಬಿ ಕೆ ಹರಿಪ್ರಸಾದ್ ಅವ್ರನ್ನ ಯಾವ ರೀತಿ ಕಾಂಗ್ರೆಸ್ ಪಕ್ಷ ಉಪಯೋಗ ತಗೋತಾ ಇದೆ, ಇವ್ರು ನಿಮ್ಮ ಶಕ್ತಿಯನ್ನ ಯಾವ ರೀತಿ ಉಪಯೋಗ ತಗೋತಾ ಇದೆ ಪಕ್ಷ?
ನಾನು ಸ್ಟಾರ್ ಕ್ಯಾಂಪೇನರ್ ಇದ್ದೀನಿ. ನನ್ನ ಯಾರು ಉಪಯೋಗಿಸ್ಕೊಳಕ್ ಆಗೋದಿಲ್ಲ. ನನ್ನ ಉಪಯೋಗ ಕಾಂಗ್ರೆಸ್ ಪಕ್ಷಕ್ಕೆ ಇರುತ್ತೆ. ಎಲ್ಲಿ ಏನ್ ಮಾಡ್ಬೇಕು ಅದನ್ನು ಮಾಡ್ತಾ ಇರ್ತೀನಿ. ಆದ್ರಿಂದ ವೈಯಕ್ತಿಕ ರಾಜಕಾರಣ ಬೇರೆ, ಇದು ಕಾಂಗ್ರೆಸ್ ಪಕ್ಷದ ಮತ್ತು ದೇಶದ ರಾಜಕಾರಣ. ಅದ್ರಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳಿದ್ರು ಸಹ ಪೆನ್ ಡ್ರೈವ್ ಅಲ್ಲಿ ಇಟ್ಬಿಟ್ಟು ಅದು ಆಮೇಲೆ.
ಸರ್, ತಾವೊಂದು ಹೇಳಿಕೆ ಕೊಟ್ಟಿದ್ರಿ.
ಯೂಸ್ ಮಾಡ್ಕೊಂಡು ಬಿಟ್ಟು ಬಿಡ್ತಾರಲ್ಲ ಸರ್.
ಅದೇ ತೊಂದರೆ ಇಲ್ಲ. ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಸೇವಾದಳದಿಂದ ಬೆಳೆದು ಬಂದಿರೋನು. ಇದು ಸೇವಾದಳದಲ್ಲಿ ಟ್ರೈನಿಂಗ್ ಆಗಿರೋ ಅಧ್ಯಕ್ಷ, ಅದಕ್ಕೂ ಅವರು ಸಹ ಇರ್ತಾರೆ. ಆದರೆ ಇವರು ಸೇವಾದಳದಲ್ಲಿ ಇದ್ದವ್ರೆ. ಆದ್ರಿಂದ ಯೂಸ್ ಮಾಡಿಬಿಡೋದು ಅದು ಬೇರೆ ಪ್ರಶ್ನೆ. ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಬಂದಿರೋದೇ ಕಾಂಗ್ರೆಸ್ ಪಕ್ಷ ನಮಗೆ ಯೂಸ್ ಮಾಡಲಿ ಅಂತ ಹೇಳಿ. ಬೇರೆ ಯಾರಾದ್ರು ತಪ್ಪು ತಿಳ್ಕೊಂಡಿದ್ರೆ ಅದು ತಪ್ಪು.
ಅಲ್ಲ, ಬೇರೆದವ್ರು ಬೇರೆ ರೀತಿ ಯೂಸ್ ಮಾಡ್ಕೊಂಡು ಹರಿಪ್ರಸಾದ್ ಅವರು
ಬೇರೆ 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 ಯಾರಿಗೂ ನಾವು ಯೂಸ್ ಆಗೋದು ಬಿಟ್ಟೇ ಇಲ್ಲ. ನಾನು ಯಾವತ್ತಿಂದ ದೆಹಲಿ ರಾಜಕಾರಣ ಮಾಡಿದ್ದೀನಿ, ಅದು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ಧ್ವಜದಿಂದ ಬೆಳೆದು ಬಂದಿರೋ. ಇದು ಸೇವಾದಳದಲ್ಲಿ ಟ್ರೈನಿಂಗ್ ಆಗಿರೋ ಅಧ್ಯಕ್ಷ, ಅದಕ್ಕೂ ಅವರು ಸಹ ಇರ್ತಾರೆ. ಆದರೆ ಇವರು ಸೇವಾದಳದಲ್ಲಿ ಇದ್ದವ್ರೆ. ಆದ್ರಿಂದ ಯೂಸ್ ಮಾಡಿಬಿಡೋದು ಅದು ಬೇರೆ ಪ್ರಶ್ನೆ. ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಬಂದಿರೋದೇ ಕಾಂಗ್ರೆಸ್ ಪಕ್ಷ ನಮಗೆ ಯೂಸ್ ಮಾಡಲಿ ಅಂತ ಹೇಳಿ. ಬೇರೆ ಯಾರಾದ್ರು ತಪ್ಪು ತಿಳ್ಕೊಂಡಿದ್ರೆ ಅದು ತಪ್ಪು.
ಅಲ್ಲ, ಬೇರೆದವ್ರು ಬೇರೆ ರೀತಿ ಯೂಸ್ ಮಾಡ್ಕೊಂಡು ಹರಿಪ್ರಸಾದ್ ಅವರು
ಬೇರೆ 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 ಯಾರಿಗೂ ನಾವು ಯೂಸ್ ಆಗೋದು ಬಿಟ್ಟೇ ಇಲ್ಲ. ನಾನು ಯಾವತ್ತಿಂದ ದೆಹಲಿ ರಾಜಕಾರಣ ಮಾಡಿದ್ದೀನಿ, ಅದು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ಧ್ವಜ, ಕಾಂಗ್ರೆಸ್ ಪಕ್ಷದ ನಾಯಕತ್ವ ಕೇಂದ್ರದಲ್ಲಿದ್ದವರು ಕೆಲಸ ಮಾಡಿದ್ದೀನಿ ವಿನಃ ಅಲ್ಲಲ್ಲ,
ಸರ್, ನಾವು ಅದನ್ನೇ ಕೇಳ್ತಾ ಇರೋದು, ಕಟ್ಟಿ ಬೆಳೆಸಿದವರೆಲ್ಲ ನೀವು, ಆಡಳಿತ ಮಾಡಿದವ್ರು ನಮ್ಮ ಕಿರಿಯರು ಅಂತ ಹೇಳಿ. ನಿಮ್ಮ ನೀವು ನೀವೇ ಬೆಳೆಸಿದ ಅನೇಕ ಜನ ಇವ್ ಇವ್ರ ಕಾರ್ಯಕರ್ತರು ಅವ್ರು ಇವತ್ತು ಮಿನಿಸ್ಟರ್ ಆಗಿದ್ದಾರೆ.
ಯಾರಾದರೂ ಒಬ್ಬರು ಆಡಳಿತ
ಆದ್ರೆ ನೀವು ಬೆಳೆಸಿದಂಥವ್ರು ಇಲ್ಲಿ ಕೂತಿದ್ದೀರಿ ಅಂತ ಹೇಳಿ ನಮ್ದ.
ಮಿನಿಸ್ಟರ್ ಅಲ್ಲ, ಇನ್ನೂ ಏನೇನೋ ಆಗಿದ್ದಾರೆ. ಅದನ್ನ ನಾನು ಅದಕ್ಕೆ ಹೇಳಿದ್ನೆಲ್ಲ, ಪೆನ್ ಡ್ರೈವಲ್ಲಿ ಇಟ್ಟಿನಿ. ಚುನಾವಣೆ ಆದ್ಮೇಲೆ ಬರ್ತೀನಿ, ಇಲ್ಲೇ ಬಂದು ಮಾಡ್ತೀನಿ.
ಸರ್, ಬಿ ಕೆ ಹರಿಪ್ರಸಾದ್ ಅವ್ರ ಪೆನ್ ಡ್ರೈವರಲ್ಲಿ ಏನೇನದ ಸರ್?
ಅದು ಚುನಾವಣೆ ಆದ್ಮೇಲೆ ಬರೋಣ. ಅದಕ್ಕೇನದು ಈಗ ಮುಖ್ಯವಾಗಿ ನರೇಂದ್ರ ಮೋದಿ ಭಾರತೀಯ ಜನತಾ ಪಾರ್ಟಿಯ ದುರಾಡಳಿತ, ದೌರ್ಜನ್ಯ, ದಬ್ಬಾಳಿಕೆ ಇಂದ ದೇಶ ಪಾರಾಗಬೇಕು. ನಾವೇನು ಐದು ನ್ಯಾಯಗಳನ್ನು ಕೊಟ್ಟಿದ್ದೀವಿ, ಆ ನ್ಯಾಯ ಜನಸಾಮಾನ್ಯರಿಗೆ ಸಿಗಬೇಕು, ಜನಗಳಿಗೆ ನ್ಯಾಯ ಸಿಗಬೇಕು. ಆ ಹೋರಾಟ ಮುಂಚೂಣಿಯಲ್ಲಿದೆ. ಅದಾದ ನಂತರ ಬಾಕಿ
ಅಂದ್ರೆ ಎಲೆಕ್ಷನ್ ಆದ್ಮೇಲೆ ಹರಿಪ್ರಸಾದ್ ಅವರಂತೂ ಸುಮ್ಮನೆ ಕೊಡಲ್ಲ ಅಂತ.
ಅದಿರಲಿ. ಈಗ ಫಸ್ಟು ನಮ್ಮ ಹೋರಾಟ ಇರ್ತಕ್ಕಂಥದ್ದು ಕೋಮುವಾದಿ ಶಕ್ತಿಗಳ ವಿರುದ್ಧ, ಭಾರತೀಯ ಜನತಾ ಪಾರ್ಟಿಯ ವಿರುದ್ಧ ಮತ್ತು ಏನು ದೌರ್ಜನ್ಯ, ದಬ್ಬಾಳಿಕೆ ಮತ್ತು ದರ್ಪವನ್ನು ತೋರಿಸ್ತಾ ಇದ್ದಾರೆ ಭಾರತೀಯ ಜನತಾ ಪಾರ್ಟಿಯ ನಾಯಕರಾದ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು, ಅವರನ್ನ ಮೊದಲು ಕೆಳಗಡೆ ನಿಲ್ಲಿಸಬೇಕು. ಅದು ಹೋರಾಟ.
ನಿಮ್ಮ ಪಕ್ಷದಲ್ಲಿ ನಿಮ್ಮ ಮೇಲೆ ಆಗ್ಲಿಲ್ವಾ ಸರ್ ಈ ತರ? ನಿಮ್ಮ ಪಕ್ಷದಲ್ಲೇ ಈ ರೀತಿ ಆಗ್ಲಿಲ್ವಾ ನಿಮ್ಮ ಮೇಲೆ ದೌರ್ಜನ್ಯ ಅಥವಾ
ಅಲ್ಲ, ಅದು ನಾನು ನೋಡಿ, ರಾಜಕಾರಣದಲ್ಲಿದ್ದಾಗ ಅವೆಲ್ಲ ಬರ್ತಾ ಇರುತ್ತೆ.
ಎಲ್ಲ ಬೇರೆ ಪಕ್ಷದವ್ರ ಜೊತೆಗೆ ಹೋರಾಟ ಮಾಡೋದು ಓಕೆ, ನಿಮ್ಮ ಪಕ್ಷದಲ್ಲೇ ನಿಮ್ಮ ಮೇಲೆ ಆಯ್ತಲ್ಲ, ಅದನ್ನ ಹೆಂಗೆ ಸಮರ್ಥನೆ ಮಾಡ್ತಾರೆ?
ಬೇರೆ ಬೇರೆ ರಾಜಕಾರಣದಲ್ಲಿ ಹಲವಾರು ಮುಖವಾಡಗಳನ್ನು ನಾವು ನೋಡಬೇಕಾಗುತ್ತೆ. ಆದ್ರಿಂದ ನಮ್ಮ ನಿಷ್ಠೆ, ಅದಕ್ಕೆ ನಾನು ಹೇಳಿದ್ನಲ್ಲ, ಯಾರಾದರೂ ವೈಯಕ್ತಿಕವಾಗಿ ಏನಾದರೂ ಮಾಡಿದ್ರೆ ಅದಕ್ಕೆ ನಾನೇ ಉತ್ತರ ಕೊಡೋಕ್ಕಾಗೋದಿಲ್ಲ.
ಅಲ್ಲ, ಹೃದಯದಲ್ಲಿ ನೋವಿದೆ, ಆದ್ರೆ ಬಿಚ್ಚಿಡಕ್ ಆಗ್ತಾ ಇಲ್ಲ.
ಬಟ್ ಅಲ್ಲಲ್ಲ, ನಮ್ಮ ವೈಯಕ್ತಿಕವಾದ ನಿಷ್ಠೆ ಕಾಂಗ್ರೆಸ್ ಪಕ್ಷ, ವೈಯಕ್ತಿಕವಾದ ನಿಷ್ಠೆ ತ್ರಿವರ್ಣ ಧ್ವಜ, ವೈಯಕ್ತಿಕವಾದ ನಿಷ್ಠೆ ಸಂವಿಧಾನ. ಕುರ್ಚಿಗೆ ನಮ್ಗೆ ಯಾವುದು ನಿಷ್ಠೆ ಇಲ್ಲ. ಅಖಿಲ ಭಾರತ ಮಟ್ಟದ ಅಧ್ಯಕ್ಷರು ಯಾರೇ ಇದ್ರೂ ಸಹ ಆ ಕುರ್ಚಿಗೆ ನಮ್ಮ ನಿಷ್ಠೆ. ಬಾಕಿದೆಲ್ಲ ನಡೀತಾ ಇರುತ್ತೆ, ಆಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ.
ಸರ್, ಸಿದ್ದರಾಮಯ್ಯ ಅವ್ರ ಜೊತೆ
ಪ್ರಣಾಳಿಕೆಯನ್ನ ಜನ ನಮ್ಮಲ್ಲಿ ಇವತ್ತು ಸಹ ಭಾರತೀಯ ಜನತಾ ಪಾರ್ಟಿ ಹೇಳ್ಕೊಳ್ತಾ ಇರುತ್ತೆ, ಬಾ ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಪಕ್ಷ ಅಂತ ಹೇಳಿ. ಆದ್ರೆ ಪ್ರತಿ ಹಳ್ಳಿಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಇಲ್ಲ. ದಕ್ಷಿಣ ಭಾರತದಲ್ಲಿ ನೋಡಿದ್ರೆ ಎಷ್ಟೋ ಹಳ್ಳಿಗಳಲ್ಲಿ ಬರೀ ಪಾಪ ಬೇರೆಯವರು ಓಡಾಡಬೇಕೇ ವಿನಃ ನಮ್ಮ ಪಕ್ಷದಲ್ಲಿ ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಿಂದ ಲೋಕ ಲೋಕಸಭೆವರೆಗೂ ಸಹ, ಪಾರ್ಲಿಮೆಂಟ್ವರೆಗೂ ಸಹ, ಪಂಚಾಯತಿಯಿಂದ ಪಾರ್ಲಿಮೆಂಟ್ವರೆಗೂ ಸಹ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿದ್ದಾರೆ. ಈಗಾಗಲೇ ಕನ್ನಡ ಎಲ್ಲ ಭಾಷೆಯಲ್ಲೂ ಸಹ ತರ್ಜುಮೆಯಾಗಿ ಪ್ರಣಾಳಿಕೆ ಬಂದಿದೆ. ಆ ಆ ಜನಸಾಮಾನ್ಯರಲ್ಲಿ ಅವ್ರು ಹೋಗಿ ಪ್ರಚಾರ ಪ್ರಸಾರ ಮಾಡ್ತಾರೆ.
ಕನ್ವಿನ್ಸ್ ಹೆಂಗ್ ಮಾಡ್ತಾರೆ ಜನರಿಗೆ?
ಜನಗಳು ತಪ್ಪು ತಿಳ್ಕೊಬೇಡಿ, ಜನಗಳು ಈ ದೇಶದ ಜನಗಳು ಬಹಳ ಪ್ರಬುದ್ಧ ಜ ಮತದಾರರಿದ್ದಾರೆ. ಅವ್ರಿಗೆ ಯಾವ ರೀತಿ ವೋಟ್ ಮಾಡ್ಬೇಕು ಅನ್ನೋದು ಬಹಳ ಚೆನ್ನಾಗಿ ಗೊತ್ತಿದೆ. ಯಾಕಂದ್ರೆ ಒಂದು ಅವಕಾಶ ಕೊಡಬೇಕು. ಯಾಕಂದ್ರೆ ಎಪ್ಪತ್ತೈದು ವರ್ಷಗಳ ಕಾಲ ನಿರಂತರವಾಗಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ಅಪಪ್ರಚಾರ ವದಂತಿಗಳನ್ನೆಲ್ಲ ಮಾಡಿ ಕಾಂಗ್ರೆಸ್ ಪಕ್ಷ ಏನೋ ನಿರೀಕ್ಷೆ ಇಟ್ಕೊಂಡಿದ್ರು, ಇವರೆಲ್ಲ ಬಂದ ಮೇಲೆ ಏನೋ ಮಾಡ್ತಾರೆ, ಅಚ್ಚೇ ದಿನ್ನು ಹತ್ತು ಲಕ್ಷ ರೂಪಾಯಿ, ಹದಿನೈದು ಲಕ್ಷ ರೂಪಾಯಿ, ಎರಡು ಉದ್ಯೋಗ ಅಂತೆಲ್ಲ. ನೀವು ಅಂಕಿ ಅಂಶಗಳು ನೋಡಿದಾಗ ಈ ಮನಮೋಹನ್ ಸಿಂಗ್, ಸೋನಿಯಾ ಗಾಂಧಿ ಅವರು ಇದ್ದಾಗ ಇಪ್ಪತ್ತ್ ಮೂರು ಕೋಟಿ ಜನ ಬಡತನದಿಂದ ಮಧ್ಯಮ ವರ್ಗಕ್ಕೆ ಬಂದಿದ್ದರು. ಈಗ ಐದು ಶೇಕಡ ಐದು ಭಾಗದಷ್ಟು ಜನ ನಲವತ್ತಾರು ರೂಪಾಯಿದಲ್ಲಿ ದಿನನಿತ್ಯ ಜೀವನ ಮಾಡ್ತಾ ಇದ್ದಾರೆ, ನಲವತ್ತಾರು ರೂಪಾಯಿದಲ್ಲಿ. ಆದ್ರಿಂದ ಎಲ್ಲ ಯಾವುದೇ ಸೂ ಅಂಕಿ ಅಂಶಗಳು ಸೂಚಕಾಂಕಗಳನ್ನು ನೋಡಿದಾಗ ಸಂಪೂರ್ಣವಾಗಿ ಕುಸಿದಿದೆ. ಅಂದ್ರೆ ಇವರು ಗ್ಲೋಬಲ್ ಥಿಯರಿ ವಿಠಲ್ ಶಾಹಿ ಅವರು ಅವ್ರು ಹೊಗಳ್ಕೊಳ್ಳೋದು ಜಾಸ್ತಿ ಹೇಳ್ತಾ ಇದ್ದಾರೆ ವಿನಃ ಜನ ಇಲ್ಲ ಜನಸಾಮಾನ್ಯರಿಗೆ ನೋವಾದಾಗ ಅವ್ರ ಪ್ರಣಾಳಿಕೆ ನೋಡೋದಿಲ್ಲ, ಎಲ್ಲಿ ನಮ್ಗೆ ನೋವಾಗ್ತಾ ಇದೆ ಅನ್ನೋದು ನೋಡ್ತಾರೆ.
ಅಲ್ಲ, ನೀವು ಅಂಕಿ ಸಂಖ್ಯೆಗಳು
ಅದಕ್ಕೆ ಅದಕ್ಕೆ ಯಾವ ರೀತಿ ಔಷಧ ಕಂಡುಹಿಡಿಬೇಕು ಅಂತ ನಮಗೆ ಗೊತ್ತಾಗೋದಿಲ್ಲ.
ಅಲ್ಲ, ನೀವು ಹೇಳೋ
ಕರ್ನಾಟಕ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ತೀರ್ಮಾನ ಕೊಟ್ಟರಲ್ಲ, ಯಾರೂ ನಿರೀಕ್ಷೆ ಮಾಡಿರಲಿಲ್ಲ.
ಅಲ್ಲ, ನೀವು ಹೇಳೋ ಅಂಕಿ ಸಂಖ್ಯೆ ಗ್ರಾಫ್ಗಳು ಈ ಸಾಮಾನ್ಯ ಹಳ್ಳಿ ಜನರಿಗೆ ಅರ್ಥ ಆಗಲ್ಲ ಸರ್.
ನೀವು ಅದೇ ತಿಳ್ಕೊಂಡಿರೋದು, ಸಾಮಾನ್ಯ ಜನಕ್ಕೆ ಇರ್ತಕ್ಕಂಥ ಪರಿಜ್ಞಾನ, ಸಾಮಾನ್ಯ ಜನಕ್ಕೆ ಇರ್ತಕ್ಕಂಥ ರಾಜಕೀಯ ಪ್ರಜ್ಞೆ ಎಷ್ಟೋ ಜನ ಕೇಂದ್ರದ ನಾಯಕರಿಗೆ ಗೊತ್ತಿರಲ್ಲ. ಆದ್ರಿಂದ ಅವ್ರನ್ನ ಮಾತ್ರ ಜನಸಾಮಾನ್ಯರು ಅಂಡರ್ ಎಸ್ಟಿಮೇಟ್ ಮಾಡ್ತಾರೆ. ಯಾಕಂದ್ರೆ ಅವರ ಅನಿಸಿಕೆಗಳಿಂದ ಈ ದೇಶ ಎಪ್ಪತ್ತೈದು ವರ್ಷ ನಿರಂತರವಾಗಿ ಬರ್ತಾ ಇದೆ.
ಸರ್, ತಾವೊಂದು ಹೇಳಿಕೆ ಕೊಟ್ಟಿದ್ರಿ, ಬಿಜೆಪಿಗೆ ಎನಿಮಿ ಪಾಕಿಸ್ತಾನ, ನಮಗಲ್ಲ ಅಂತ ಹೇಳಿ. ಅಂದ್ರೆ ನಿಮ್ಮ ಸ್ಟ್ಯಾಂಡ್ ಏನು ಇವಾಗ ಅಂತ ಹೇಳಿ?
ನಾನು ಹೇಳಿದ್ದು ಅಂದ್ರೆ ನಮಗದು ನೇಬರಿಂಗ್, ನಮಗೆ ಪಕ್ಕದ ರಾಷ್ಟ್ರ, ನೆರೆ ರಾಷ್ಟ್ರ. ಭಾರತೀಯ ಜನತಾ ಪಾರ್ಟಿಗೆ ಅದೇನಾದ್ರೂ ಇರ್ಬೋದು, ಅವ್ರೇನಾದ್ರೂ ಶತ್ರು ರಾಷ್ಟ್ರ ಅನ್ನೋದಿದ್ರೆ ಕೇಂದ್ರ ಸರ್ಕಾರದವರು ಅಲ್ಲಿ ಹೋಗಿ ಅವ್ರ ಜೊತೆ ವ್ಯಾಪಾರ ಯಾಕೆ ಮಾಡ್ತಾರಂತೆ? ನರೇಂದ್ರ ಮೋದಿ ಅವರು ಬರ್ಡೆಗೆ ಹೇಳದೆ ಮಾಡದೆ ಹೋಗ್ತಾರೆ ಯಾಕಂತೆ? ಅವ್ರು ದೊಡ್ಡ ನಾಯಕ, ಭಾರತ ರತ್ನ ಬೇರೆ ಕೊಟ್ಬಿಟ್ಟಿದ್ದಾರೆ ಎಲ್ ಕೆ ಅದ್ವಾನಿ. ಅವ್ರು ಹೋಗ್ಬಿಟ್ಟು ಜಿನ್ನ ದೇ ಇಡೀ ಪ್ರಪಂಚದಲ್ಲೇ ದೊಡ್ಡ ಜಾತ್ಯತೀತ ನಾಯಕ ಅಂತ ಯಾಕೆ ಹೇಳ್ತಾರೆ? ಇವತ್ತಿಗೂ ಕೂಡ ಅತ್ಯಂತ ಹೆಚ್ಚಿನ ಸಕ್ಕರೆ ಆಮದು ಮಾಡ್ಕೊಳ್ತಕ್ಕಂಥದ್ದು ಪಾಕಿಸ್ತಾನದಿಂದ ಈ ಭಾರತ ದೇಶ.
ಅತ್ಯಂತ ಹೆಚ್ಚಿನ ಗೋಮಾಂಸವನ್ನು ರಫ್ತು ಮಾಡ್ತಕ್ಕಂಥದ್ದು ಪಾಕಿಸ್ತಾನಕ್ಕೆ ಇಂಡಿಯಾ ದೇಶ. ಇದಕ್ಕೆ ಉತ್ತರ ಕೊಟ್ಟ ಮೇಲೆ ಆಮೇಲೆ ಹೇಳ್ತೀನಿ. Thank you, ನಮಸ್ಕಾರ. ಜನತಾ ಪಾರ್ಟಿ ಬರಬೇಕು ಅಂತ ಹೇಳೋರಲ್ಲ, ಎಲ್ಲರೂ ಸಹ ಭಾರತೀಯ ಜನತಾ ಪಾರ್ಟಿಗೆ ಮನೆಗೆ ಕಳಿಸ್ಬೇಕು ಅನ್ನೋ ಮನಸ್ಥಿತಿ ಇಟ್ಕೊಂಡಿರ್ತಕ್ಕಂಥವ್ರು ಚುನಾವಣೆ ಮಾಡ್ತಾ ಇದ್ದಾರೆ. ಕೇರಳದಲ್ಲಿ ಭಾರತೀಯ ಜನತಾ ಪಾರ್ಟಿ ಇಲ್ಲ, ವೆಸ್ಟ್ ಬೆಂಗಾಲಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ ಅವ್ರ ನಂಬರ್ ಜಾಸ್ತಿ ಮಾಡ್ಕೊಳ್ಳೋಕ್ಕೆ. ಅವೆಲ್ಲಕ್ಕೂ ಸಹ ಅದಕ್ಕೆ ಅವರು ಅವರು ಅವ್ರ ನಾಯಕರು ಸಹ ಹೇಳಿದ್ದಾರೆ, ನಾವು ಇಂಡಿಯಾ ಅಲಯನ್ಸ್ ಜೊತೆ ಇದ್ದೀವಿ ಅಂತ ಹೇಳಿ. ಕಾಂಗ್ರೆಸ್ ಪಕ್ಷದವರು ಸಹ ನಾವು ಇಂಡಿಯಾ ಅಲಯನ್ಸ್ ಜೊತೆ ಇದ್ದೀವಿ ಅಂತ ಹೇಳಿ. ಚುನಾವಣೆ ಬಂದ ನಂತರ ಫಲಿತಾಂಶ ಬಂದಾಗ ಸ್ಪಷ್ಟ ಚಿತ್ರ ಗೊತ್ತಾಗುತ್ತೆ.
ಅದ
ಸರ್, ನೀವು.
ಬಿಜೆಪಿಯವರು ಚಾರ್ ಸೌ ಪಾರ್ ಅಂತ ಹೇಳ್ತಾರೆ, ನೀವ್ ಯಾಕೆ ಹೇಳ್ತೀರಿ?
ಮುಖ್ಯಮಂತ್ರಿ ಚುನಾವಣೆ ಆದ್ಮೇಲೆ ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೆ ಅಂತ ಬಿಜೆಪಿ ಅವ್ರು ಹೇಳ್ತಾರೆ. ತಮ್ಮ.
ಬಂದೆ ಬಂದೆ ಚಾರ್ಜ್
ಬಿಜೆಪಿಯವರು ಚಾರ್ ಸೌ ಪಾರ್ ಅಂತ ಹೇಳ್ತಾ ಇದ್ದಾರೆ, ನೀವ್ ಯಾಕೆ ಹೇಳ್ತಾ ಇದ್ದೀರಾ?
ಯಾ ಚಾರ್ ಸೌ ಪಾರೋ ಚಾರ್ ಸೌ ಬೀಸೋ ಅದು ಗೊತ್ತಿಲ್ಲ. ಈಗಾಗಲೇ ಚಾರ್ ಸೌ ಇಂದ ತೀನ್ ಸೌ ಸತ್ತರ್ ಅಂತ ಬಂದಿದ್ದಾರೆ. ಚುನಾವಣೆ ಬರೋ ಸಂದರ್ಭದಲ್ಲಿ ಇನ್ನು ಇನ್ನೂರು ಕೆಳಗಡೆ ಬರ್ತಾರೆ.